ಚರಂಡಿ ಸ್ವಚ್ಛತೆ ಮಾಡದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯತನವನ್ನು ತೋರ್ತಾ ಇದ್ದಾರೆ. ಹೀಗಾಗಿ ಸೊಳ್ಳೆಗಳ ಕಾಟ, ಸಾಂಕ್ರಾಮಿಕ ರೋಗಗಳಿಂದ ಗ್ರಾಮಸ್ಥರು ಬಳಲ್ತಿರತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೊಡಿಚೆರುವು ಗ್ರಾಮದಲ್ಲಿ ನಡೀತಾ ಇದೆ. ದಳಸನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಡಿಚೆರುವು ಗ್ರಾಮದ ಎಸ್ಸಿ ಕಾಲೋನಿಯ ಅವ್ಯವಸ್ಥೆ ಇದು. ಸುಮಾರು ಎರಡು ವರ್ಷಗಳಿಂದ ಇದೇ ಪರಿಸ್ಥಿತಿ ಇದೆ ಅಂತ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ದು, ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ವ್ಯರ್ಥ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೂರು ನೀಡಿದಾಗ ಮಾತ್ರ ಕಾಟಾಚಾರಕ್ಕೆ ಬಂದು ಹೋಗ್ತಾರೆ, ಸಮಸ್ಯೆ ಮಾತ್ರ ಬಗೆಹರಿತಾ ಇಲ್ಲ. ಕೇಂದ್ರ ರಾಜ್ಯ ಸರ್ಕಾರದಿಂದ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಲ್ಲಿ ಬರ್ತಿರ್ತಕ್ಕಂಥ ಹಣ ಏನಾಗ್ತಿದೆ? ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ ಸ್ಥಳೀಯರು. ಸಮಸ್ಯೆ ಬಗೆಹರಿಸದೆ ಹೋದರೆ ಹೋರಾಟ ನಡೆಸೋದಾಗಿ ಎಚ್ಚರಿಕೆಯನ್ನು ಕೂಡ ಕೊಡ್ತಿದ್ದಾರೆ.
ಸುಮಾ ಅಂತೇಳಿ ಕೊಡಚರು ಗ್ರಾಮದ ನಿವಾಸಿ. ಎಸ್ ಸಿ ಕಾಲೋನಿಯಲ್ಲಿ ಸುಮಾರು ವರ್ಷಗಳಿಂದ ಚರಂಡಿ ವ್ಯವಸ್ಥೆ ಹದಗೆಟ್ಟಿದೆ. ಆ, ಚರಂಡಿ ವ್ಯವಸ್ಥೆ ಹದಗೆಟ್ಟಿದ್ದು ಇಲ್ಲಿ ತನಕ ಹೂಳೆತ್ತೋ ಕೆಲಸ ಮಾತ್ರ ಮಾಡಿದ್ದಾರೆ. ಆದರೆ ಪರಿ ಏನೋ ಚ ಹೊಸ ಚರಂಡಿ ವ್ಯವಸ್ಥೆನ ಮಾಡಿಸ್ಕೊಡೋ ಕೆಲಸ ಆಗಿಲ್ಲ.
ಚರಂಡಿ ಸಮಸ್ಯೆ ಅಂದರೆ ಏನಮ್ಮ ಸಮಸ್ಯೆ ಇರುವಂಥದ್ದು ಈಗ?
ಸರ್, ಹೂಳು ತುಂಬಿಕೊಂಡಿದೆ. ಇಡೀ ಗ್ರಾಮದ ಕಸ ಕಡ್ಡಿ ಎಲ್ಲ ಬಂದು ಒಂದೇ ಕಡೆ ಸ್ಟೋರ್ ಆಗ್ತಿರುವಂಥದ್ದು. ಅದರಿಂದ ಸೊಳ್ಳೆ ಸಮಸ್ಯೆ, ಸೊಳ್ಳೆಗಳು ಜಾಸ್ತಿ, ಸೊಳ್ಳೆಗಳ ಸಂತಾನೋತ್ಪತ್ತಿ ಜಾಸ್ತಿ ಆಗಿ ರೋಗ ರುಜಿನಗಳು ಹರಡ್ತಾ ಇರ್ತಕ್ಕಂಥ ಚಾನ್ಸಸ್ ಜಾಸ್ತಿ.
ಈ ವಿಚಾರವಾಗಿ ಅಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದರೆ ನಮ್ಮ ತಾವು?
ಹಾಂ ಸರ್, ತಂದಿದ್ದೀವಿ. ಈ ಈಗಾಗಲೇ ಎರಡು ಸಲ ತಂದಿದ್ದೀವಿ ಸರ್. ಆದರೆ ಯಾವುದೇ ಕಾರಣಕ್ಕೂ ಪರಿಹಾರ ಒದಗಿಸೋ ಕೆಲಸ ಮಾಡಿಲ್ಲ
ಏನು ಸಮಸ್ಯೆ ಏನಾಗ್ತಿದೆ ಇಲ್ಲಿ ಇವಾಗ?
ಸರ್. ನೀರು ಚರಂಡಿ ತುಂಬ ತುಂಬಿಕೊಂಡು ಹೂಳ್ ಹೂಳು ಒಂದ್ಸಲ ಎತ್ಸೋಗಿದ್ದಾರೆ ಸರ್ ಒಂದು ವರ್ಷದ ಹಿಂದೆ. ಬಟ್ ಇಲ್ಲಿ ತನಕ ಈ ಕಡೆ ಬಂದು ಏನು ಹೂಳು ತೆಗ್ಸೋ ಕೆಲಸನೂ ಮಾಡಿಲ್ಲ. ಮತ್ತೆ ಚರಂಡಿಗೆ ಬ್ಲೀಚಿಂಗ್ ಪೌಡ್ರ್ ಅದೇನೋ ಡಿ ಟಿ ಪೌಡ್ರ್ ಏನೋ ಬರುತ್ತಲ್ಲ ಸರ್, ಅದನ್ನು ಹಾಕ್ಸೋ ಕೆಲಸ ಮಾಡಿಲ್ಲ. ಹೂಳಂತೂ ಎತ್ಸೇ ಇಲ್ಲ ಬಿಡಿ, ಒಂದೇ ಸಲ ಎತ್ಸಿರೋದು
ಮಳೆ ಬಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತಮ್ಮ?
ಸರ್. ಮಳೆ ಬಿದ್ದಂಥ ಸಂದರ್ಭದಲ್ಲಿ ಎಲ್ಲ ನೀರು ಇಲ್ಲೇ ಸ್ಟೋರ್ ಆಗುತ್ತೆ, ಮುಂದಕ್ಕೆ ಹೋಗೋಕ್ಕೆ ಅವಕಾಶನೇ ಇಲ್ಲ. ಯಾಕೆಂತಂದ್ರೆ ಅಲ್ಲೆಲ್ಲ ಕ್ಲೋಸ್ ಆಗಿರುವಂಥ ನೀವು ನೋಡ್ಬೋದು ಸರ್.
ಈಗ ತಮ್ಮ ಬೇಡಿಕೆ ಏನಮ್ಮ?
ಸರ್, ನಮಗೆ ಹೊಸ ಚರಂಡಿ ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್. ಮೊದಲಿಗೆ ಹೂಳೆತ್ಸೋ ಕೆಲಸ ಆಗಬೇಕು ಸರ್, ಅದಾದ ನಂತರ ಹೊಸ ಚರಂಡಿ ಮಾಡಿಸ್ಕೊಡ್ಬೇಕು. ಇದು ನಮ್ಮ ಬೇಡಿಕೆ ಇದೆ ಸರ್. ಮಳೆ ಬಂದರೆ ನೀರೆಲ್ಲ ರಸ್ತೆ ಮೇಲೆಲ್ಲ ಹರಡಿ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಎದುರಾಗ್ತಿದೆ ಸರ್. ಸೊ ಹಾಗಾಗಿ ತ್ವರಿತಗತಿಯಲ್ಲಿ ನಮಗೆ ಪರಿಹಾರ ಒದಗಿಸ್ಕೊಡೋ ಕೆಲಸ ಮಾಡಬೇಕು. ಮಾಡದೇ ಇದ್ದರೆ ಗ್ರಾಮ ಪಂಚಾಯತಿ ಮುಂದ್ಗಡೆ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಎದುರಾಗುತ್ತೆ ಸರ್ ಇದು.
ನಮಸ್ತೆ, ನನ್ನ ಹೆಸರು ಶಶಿ ಅಂತ, ಕೊಡಚಾರು ಗ್ರಾಮದ ನಿವಾಸಿ. ನಮ್ಮ ಕಾಲೋನಿಯಲ್ಲಿ ಒಂದು ಎರಡು ವರ್ಷದಿಂದ ಚರಂಡಿ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ.
ಈ ಸಮಸ್ಯೆಗಳ ಬಗ್ಗೆ ಏನಾದ್ರು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಸರ್ ತಾವು?
ಹಾಂ, ತಂದಿದ್ದೀವಿ. ಎರಡು ವರ್ಷದ ಹಿಂದೆನೇ ತಂದಿದ್ದೀವಿ. ಬರ್ತಾರೆ, ಕಾಟಾಚಾರಕ್ಕೆ ನೋಡ್ಕೊಂಡು ಹೋಗ್ತಾರೆ. ಎರಡು ಮೂರು ದಿನದಲ್ಲಿ ಕ್ರಮ ಕೈಗೊಳ್ತೀವಿ, ಪರಿಹಾರ ಒದಗಿಸ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಬಟ್ ಯಾವುದೇ ಕ್ರಮ ಕೈಗೊಂಡಿಲ್ಲ, ಪರಿಹಾರನೂ ನೀಡಿಲ್ಲ.
ಏನು ಸಮಸ್ಯೆ ಸರ್ ಈಗ ಇಲ್ಲಿರುವಂಥದ್ದು?
ಈಗ ನೋಡಿ, ಚರಂಡಿಯಲ್ಲಿ ಚರಂಡಿ ಹೂಳಿಂದ ತುಂಬಿದೆ. ಹೂಳು, ಗಲೀಜು ಅಥವಾ ಇತ್ಯಾದಿ ಇರ್ಬೋದು, ಬರೀ ಹುಳ ತುಂಬಿದೆ. ಈ ನಡುವೆ ಈ ಡೆಂಗ್ಯೂ ಹರಡ್ತಾ ಇದೆ. ನಾನು ಬಾಧಿತನಾಗಿದ್ದೀನಿ. ಬಟ್.
ಇದಕ್ಕೆ ಕ್ರಮ ಏನು ಅಂದರೆ, ಚರಂಡಿ ಕ್ಲೀನ್ ಮಾಡಬೇಕು. ಸೊಳ್ಳೆಗಳ ಕಾಟ ಜಾಸ್ತಿ ಆಗ್ತಾಯಿದೆ, ವಾಸನೆ ಜಾಸ್ತಿ ಆಗ್ತಾಯಿದೆ, ಮನೇಲಿ ಇರೋಕ್ಕಾಗ್ತಾಯಿಲ್ಲ, ಮಕ್ಕಳಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತಗೊಳ್ಬೇಕು. ಯಾಕೆ ಎಸ್ ಸಿ ಕಾಲೋನಿ ಅಂದರೆ ಅಷ್ಟು ನಿರ್ಲಕ್ಷ್ಯನ? ಆದ್ದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸದೇ ಹೋದರೆ ನಾವು ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಹೋರಾಟ ಮಾಡಬೇಕಾಗತ್ತೆ.